Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಂಗೆ ಸ್ವಲ್ಪ ಹುಷಾರಿಲ್ಲ, ಆದರೂ ನಿಮಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ತಮ್ಮನೆಲ್ಲ ನೋಡಿ ನಿಮಗೆ ಗೊತ್ತಾಗಿರುತ್ತೆ, ಅಂದರೆ ನಾನು ಯಾವ ಟಾಪಿಕ್ ಇವತ್ತು ತಂದಿದ್ದೀನಿ, ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು ಫ್ರೆಂಡ್ಸ್, ಬರೀ 50 ರೂಪಾಯಿನ ಪ್ರತಿದಿನ ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ದೊಡ್ಡ ಅಮೌಂಟೇ ನಿಮ್ಮ ಕೈಲಿ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು. ಮನಿ ಸೇವಿಂಗ್ ಅಂತಂದರೆ ಯಾರೇ ತಾನೇ ಇಷ್ಟ ಆಗಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಇಷ್ಟ ಹಾಗೆ ಆಗುತ್ತೆ ಅಲ್ವಾ? ಹೌದು, ಮನಿ ಇದ್ರೇ ನಮ್ಮ ಜೀವನ ಇರೋದು. ನಾವು ಮನಿ ಅಂದರೆ ದುಡ್ಡಿದ್ರೇ ಅಲ್ವಾ ನಾವು ಜೀವನ ಮಾಡೋಕ್ಕಾಗೋದು. ಹಾಗಾಗಿ ಮತ್ತು ಫ್ರೆಂಡ್ಸ್, ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈ ಮನಿ ಸೇವಿಂಗ್ನ ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ಮನೇಲಿರುವಂತಹ ಗೃಹಿಣಿ ಆಗಿರ್ಬೋದು, ಇಲ್ಲ ಹೊರಗಡೆ ಹೋಗಿ ದುಡಿಯುವಂತಹ ಲೇಡೀಸ್ ಆಗಿರ್ಬೋದು, ಇಲ್ಲ ಜೆಂಟ್ಸ್ ಆಗಿರ್ಬೋದು, ಇಲ್ಲ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಯಾರು ಬೇಕಾದ್ರೂ ಇದನ್ನ ತುಂಬ ಈಸಿಯಾಗಿ ಮಾಡ್ಕೋಬೋದು. ಆದರೆ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳಿದ್ರೆ, ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಮತ್ತು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿದ್ರೇ ಫ್ರೆಂಡ್ಸ್ ನಿಮಗೆ ಅರ್ಥ ಆಗೋದು. ಯಾಕೆ ಅಂತ ಹೇಳಿದ್ರೆ, ನಾವು ಮಧ್ಯ ಮಧ್ಯೆ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ ನಾನು ಹೇಳಿರ್ತೀನಿ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡು ತನಕ ನೋಡಿ, ನಮ್ಮ ಚಾನಲ್ಗೆ ಒಂದು ಸಪೋರ್ಟ್ ಕೊಡಿ. ಮತ್ತು ಇನ್ನೊಂದೇನು ಹೇಳಿದ್ರೆ, ದಯವಿಟ್ಟು ಫ್ರೆಂಡ್ಸ್, ದಯವಿಟ್ಟು ದಯವಿಟ್ಟು ಪ್ಲೀಸ್ ಪ್ಲೀಸ್ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಅಂತಲೇ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದೇನಂತ ಹೇಳಿದ್ರೆ, ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ ಮತ್ತು ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋನ ನೋಡಿ ಅಂತ ಹೇಳ್ತಾ, ಈಗ ಒಂದು ಚಾರ್ಟ್ ಮುಖಾಂತರವಾಗಿ ಯಾವ ರೀತಿ ನಾವು ಮನಿ ಸೇವಿಂಗ್ನ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಚಾರ್ಟ್ ಮುಖಾಂತರವಾಗಿ ತೋರಿಸ್ಕೊಡ್ತೀನಿ. ಹಾಗಾದರೆ ವೀಡಿಯೋನ ಶುರು ಮಾಡೋಣ ಬನ್ನಿ.
ನೋಡಿ, ನಾನಿಲ್ಲಿ 50 ರುಪಿ 50 ರುಪಿದು ಒಂದು ಚಾಲೆಂಜಿಂಗ್ ತಂದಿದ್ದೀನಿ. ನೋಡಿ, ನಾನಿಲ್ಲಿ ಪ್ರತಿದಿನ ಒಂದು 50 ರುಪಿ 50 ರುಪಿ 50 ರುಪಿನ ಒಂದು 50 ರೂಪಾಯಿ 50 ರೂಪಾಯಿನ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದನೂ ಒಂದು ಒಳ್ಳೆ, ಅಂದರೆ ಒಂದು 90,000 amount ನೀವು ಗಳಿಸ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದು ಯಾವ ರೀತಿ ಅಂತ ಹೇಳಿದ್ರೆ, ನೋಡಿ, 50 ರುಪಿ ಮನಿ ಸೇವಿಂಗ್ ಚಾಲೆಂಜು. ನೋಡಿ, 50 ರುಪಿದು ಮನಿ ಸೇವಿಂಗ್ ಚಾಲೆಂಜನ್ನು ನಾನು ತೆಗೆದುಕೊಂಡಿದ್ದೀನಿ. ಅಂದರೆ ನೀವು 50 ರುಪಿ ಅಂದರೆ ಪ್ರತಿದಿನ 50 ರುಪಿ 50 ರುಪಿ ಅಂದರೆ 50 ರೂಪಾಯಿ 50 ರೂಪಾಯಿನ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ಒಳ್ಳೆ amount ಅಂದರೆ 90,000ನೇ ನೀವು ಗಳಿಸ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಅಂದರೆ ನಮಗೆ ನಾವೇ ಮನಿ ಸೇವಿಂಗ್ ಚಾಲೆಂಜನ್ನ ಮಾಡ್ಕೋಬೇಕು. ಅಂದರೆ ನಮ್ಮ ಕೈಯಲ್ಲಿ ಮನಿ ಸೇವಿಂಗ್ ಮಾಡೋಕ್ಕಾಗಲ್ಲ, ಯಾರು ಕೊಡ್ತಾರೆ ನಮಗೆ ದುಡ್ಡು, ಹಸ್ಬೆಂಡ್ ಕೊಟ್ಟದೆಲ್ಲ ಮನೆಗೆ ಆಗುತ್ತೆ, ನಮ್ಗೆ ಇನ್ನೆಲ್ಲಿಂದ ಬಂದುಬಿಡುತ್ತೆ amount, ನಾವೇನು ಹೊರಗಡೆ ಹೋಗಿ ದುಡಿತೀವಾ ಇಲ್ಲ ಅಂತ ಆ ಥರ ಎಲ್ಲ ನೀವು ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ಈಗ ಹೊರಗಡೆ ಹೋಗಿ ದುಡಿಯುವಂತಹ ಮಹಿಳೆಯರಾಗಿರ್ಬೋದು, ಇಲ್ಲ ಮನೆಯಲ್ಲೇ ಇರುವಂತಹ ಗೃಹಿಣಿಯರಾಗಿರ್ಬೋದು, ಅಂದರೆ ಹೌಸ್ ವೈಫ್ಗಳಾಗಿರ್ಬೋದು, ಇಲ್ಲ ಮಕ್ಕಳಾದರೂ ಸಹ ಇದನ್ನು ಮಾಡ್ಬೋದು, ಇಲ್ಲ ಸ್ಕೂಲ್ಗೆ ಹೋಗ್ತಾ ಇರುವಂತಹ, ಕಾಲೇಜ್ಗೆ ಹೋಗ್ತಾ ಇರುವಂತಹ ಸ್ಟೂಡೆಂಟ್ಸ್ ಆಗಿರ್ಬೋದು, ಯಾರು ಬೇಕಾದರೂ ಈ ಮನಿ ಸೇವಿಂಗ್ ಟಿಪ್ಸ್ನ ಮಾಡ್ಕೋಬೋದು. ಅಂದರೆ ಪ್ರತಿದಿನ 50 ರೂಪಾಯಿ ಯಾವುದಕ್ಕೂ ದೊಡ್ಡದಲ್ಲ ಅಂತಲೇ ಹೇಳ್ಬೋದು. ಅಂದರೆ ದೊಡ್ಡದಲ್ಲ ಅಂತ ಅಂದರೆ ನಾವು 50 ರೂಪಾಯಿನ ಎಲ್ಲೆಲ್ಲೋ ಖರ್ಚು ಮಾಡಿಬಿಡ್ತೀವಿ. ಅದೇ 50 ರೂಪಾಯಿನ ನಾವು ಪ್ರತಿದಿನ ಸೇವ್ ಮಾಡಿಕೊಂಡು, ನಂದಲ್ಲ ಅದು 50 ರೂಪಾಯಿ. ಈಗ ನೀವೇನಾದರೂ ಈಗ 50 ರೂಪಾಯಿನ ಹೊರಗಡೆ ಖರ್ಚು ಮಾಡಿಬಿಡ್ತೀರಾ, ಆವಾಗ ನಿಮಗೆ ಅನಿಸುತ್ತೆ 50 ರೂಪಾಯಿ ಇತ್ತು ಖರ್ಚಾಗೋಯ್ತು ಅಂತ ಅನಿಸುತ್ತಲ್ವಾ? ಅದೇ ಮೈಂಡಲ್ಲೇ ನೀವು ತೊಗೊಳ್ಳಿ. ಅದೇ ಮೈಂಡಲ್ಲೇ ನೀವು ತೊಗೊಂಡು ಒಂದು 50 ರೂಪಾಯಿನ ಒಂದು ಉಂಡಿಗಾಗಿ ಇಟ್ಬಿಡಿ. ಪ್ರತಿದಿನ ಅದೇನೋ ತೊಗೊಂಡು ತಿಂದ್ಬಿಟ್ವಿ, ಅದೇನೋ ಖರ್ಚಾಗೋಯ್ತು ಅಂತ ಮೈಂಡಲ್ಲಿ ಅಂದ್ಕೊಂಡು ನೀವು ಒಂದು 50 ರೂಪಾಯಿನ ನೀವು ಒಂದು ಉಂಡಿಗಾಗಿ ಇಟ್ಬಿಟ್ರೂ ಸಹ ನೀವು ನೋಡಿ 90,000 amount ನಿಮ್ಮ ಕೈಯಲ್ಲೇ ಇರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಮಗೆ ಇದನ್ನ ಅಂದರೆ ಈ ಮನಿ ಸೇವಿಂಗ್ ಮಾಡಬೇಕು ನಾವು ಅನ್ನೋದು ಫಸ್ಟು ನಮ್ಮ ಮೈಂಡಲ್ಲಿ ಬರಬೇಕು. ಪ್ರತಿಯೊಂದರಲ್ಲೂ ನಾವು ಕೈ ಇಡ್ತಾ ಇಟ್ಕೊಂಡು ಮನೆಯಲ್ಲಿ ನಮಗೆ ಕೊಟ್ಟಂತಹ amount ನ ನಾವು ಯಾವುದಕ್ಕೂ ಖರ್ಚು ಮಾಡ್ದೇ ನಾವು ಸೇವಿಂಗ್ ಮಾಡ್ಕೋಬೇಕು, ಪ್ರತಿಯೊಂದನ್ನು ಇಡಬೇಕು amount ನ ಅನ್ನೋದು ನಮ್ಮ ಮೈಂಡ್ ಸೆಟ್ಟಿಗೆ ಬಂದ್ರೇ ಮಾತ್ರ ನಾವು ಮನಿ ಸೇವಿಂಗ್ ಮಾಡೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ನೋಡಿ, ಅದು ಹೇಗೆ ಅಂತ ಹೇಳಿದ್ರೆ, ಈಗ ನಾವು ಅಂಗಡಿಗೆಲ್ಲ ಹೋಗ್ತೀವಿ. ಅಂಗಡಿಗೆ ಹೋಗಿ ಈಗ ಪ್ರತಿದಿನ ನಮಗೆ ಈಗ ಹಾಲು ಮೊಸರು ಬೇಕೇ ಬೇಕಾಗುತ್ತೆ. ಈಗ ಅರ್ಧ ಲೀಟ್ರ್ ಹಾಲು ಅರ್ಧ ಲೀಟ್ರು ಮೊಸರು ತರ್ತೀರಾ ನೀವು ಅಂತ ಅನ್ನೋದಾದರೆ, ಅದರಲ್ಲಿ ಒಂದು ಕಾಲು ಲೀಟ್ರ್ ಹಾಲು ಕಾಲು ಲೀಟ್ರ್ ಮೊಸರನ್ನೇ ತೊಗೊಬನ್ನಿ. ಆದಷ್ಟು ನೀವು ಹಾಲನ್ನ ಕಡಿಮೆ ಮಾಡ್ಕೊಳ್ಳಿ. ಅಂದರೆ ಮಕ್ಕಳಿರೋ ಮನೇಲಾದ್ರೆ ಬೇಕಾಗುತ್ತೆ. ಅಕಸ್ಮಾತ್ ಮಕ್ಕಳಿಲ್ಲ ಅಂತ ಅಂದರೆ ಅರ್ಧ ಲೀಟ್ರ್ ತಗೊಳ್ಳೋದು ಬದಲು ನೀವು ಕಾಲು ಲೀಟ್ರ್ ಹಾಲನ್ನೇ ತಗೊಂಡು ನೀವು ಈಗ ಟೀ ಕಾಫಿ ಎಲ್ಲ ಕುಡಿಯೋದ್ರಿಂದ ನಮ್ಮ ಅಂದರೆ ಎಲ್ತು ಸಹ ಹಾಳಾಗುತ್ತಲ್ವ. ಅದ್ರ ಬದಲು ಅದನ್ನೆಲ್ಲ ಸ್ವಲ್ಪ ಲೆಸ್ ಮಾಡಿ, ಅಂದರೆ ಅದನ್ನ ಸ್ವಲ್ಪ ಕಡಿಮೆ ಮಾಡಿ. ಅಂದರೆ ಅರ್ಧ ಲೀಟ್ರು ಹಾಲು ತಗೊಬಂದು ನೀವು ಖರ್ಚು ಮಾಡಿಕೊಂಡು ನೀವು ಎಲ್ಲ ಹಾಕ್ಕೊಂಡು ಕುಡಿಯೋದ್ರ ಬದಲು ಒಂದು ಕಾಲು ಲೀಟ್ರ್ ಹಾಲನ್ನೇ ತಗೊಂಡು ಬಂದು ನೀವು ಕಾಲು ಲೀಟ್ರ್ ಹಾಲನ್ನೇ ತಗೊಂಡು ಬಂದು ನೀವು ಹಾಲನ್ನೇ ತಗೊಂಡು ಬಂದು ಸ್ವಲ್ಪನೇ ಕಾಫಿ ಮಾಡ್ಕೊಂಡು ಕುಡೀರಿ, ಟೀ ಮಾಡ್ಕೊಂಡು ಕುಡೀರಿ. ಅದರಿಂದನೂ ಒಂದು ಸೇವಿಂಗ್ ಮಾಡ್ಬೋದಲ್ವ? ಹೌದು ಫ್ರೆಂಡ್ಸ್, ಈಗ ಯಾವ ರೀತಿ ಪ್ರತಿದಿನ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ನೋಡಿ, ಪ್ರತಿದಿನ ನೀವು ಒಂದು 50 ರೂಪಾಯಿ 50 ರೂಪಾಯಿ 50 ರೂಪಾಯಿ ಅಂತ ಅಂದರೆ ನೀವು ಇದು ನೋಡಿ ಚಾರ್ಟ್ ಇಟ್ಕೊಬಿಡಿ, ಈ ಥರ ಬರೆದು ಇಟ್ಕೊಬಿಡಿ. ನಿಮಗೆ ಆಗ ನಿಮಗೆ ತುಂಬ ಈಸಿ ಆಗುತ್ತೆ. ನೋಡಿ, ಮೊದಲನೇ ದಿನದಿಂದ ಹಿಡಿದು 10 ದಿನ ಅಂದರೆ ಪ್ರತಿದಿನ ಅಂದರೆ 1ನೇ ತಾರೀಕಿಂದ 10ನೇ ತಾರೀಕು ತನಕನೂ ನೀವು ಒಂದು 50 ರೂಪಾಯಿ 50 ರೂಪಾಯಿ 50 ರೂಪಾಯಿ ಅಂತ ಪ್ರತಿದಿನವೂ ಉಂಡಿಗೆ ಹಾಕ್ಕೊಂಡು ಬನ್ನಿ. ಪ್ರತಿದಿನ ನೀವು ಉಂಡಿಗೆ ಹಾಕ್ಕೊಂಡು ಬಂದರೆ 10 ದಿನಕ್ಕೆ ಎಷ್ಟಾಯಿತು? 500 ರೂಪಾಯಿ ಆಯಿತು ಅಲ್ವಾ? ಅದೇ ಸೇಮ್ ಮೆಥಡಲ್ಲೇ ನೆಕ್ಸ್ಟು ಇನ್ನೊಂದು 10 ದಿನ ಅಂದರೆ 11, 12, 13, 11ನೇ ತಾರೀಕಿಂದ ಮತ್ತು 20ನೇ ತಾರೀಕು ತನಕನೂ ಸೇಮ್ ಅದೇ ರೀತಿ ಅದೇ ಮೆಥಡಲ್ಲೇ ನೋಡಿ, ಅದೇ ಮೆಥಡಲ್ಲೇ ನೀವು 50 ರೂಪಾಯಿ 50 ರೂಪಾಯಿ 50 ರೂಪಾಯಿ ಅಂತ ನೀವು ಈಗ ಉಂಡಿಗೆ ಹಾಕೋಬಿಡಿ. ಆದಷ್ಟು ಪರ್ಸಲ್ಲಿ ಇಟ್ಕೊಳ್ಳೋದಾದರೂ ಆಗಲಿ, ಇಲ್ಲ ಬೇರೆ ಒಂದು ಬಾಕ್ಸಲ್ಲಿ ಇಟ್ಕೊಳ್ಳೋದಾದರೂ ಆಗಲಿ ಮಾಡಿದ್ರೆ ನಿಮಗೆ ಆ ಅಮೌಂಟನ್ನ ತೆಕ್ಕೊಬಿಡ್ಬೇಕು, ತೆಗೆದುಬಿಡ್ಬೇಕು, ಈಗ ಏನಕ್ಕಾದ್ರೂ ಅರ್ಜೆಂಟ್ ಬೇಕಾಗುತ್ತೆ ಆಗ ತೆಕ್ಕೊಬಿಡ್ಬೇಕು ಅಂತ ಅನಿಸ್ಬಿಡುತ್ತಲ್ವ. ಹಾಗಾಗಿ ನೀವು ಬೇಡವೇ ಬೇಡ, ಒಂದು ಉಂಡಿ ಮಾಡಿಟ್ಕೊಬಿಡಿ. ಒಂದು ಉಂಡಿ ಮಾಡಿಟ್ಕೊಂಡು ಪ್ರತಿದಿನ ನಮ್ಮದಲ್ಲ ಅಂತ ಹೇಳಿ ನೀವು ಒಂದು 50 ರೂಪಾಯಿ 50 ರೂಪಾಯಿನ ಸೇವ್ ಮಾಡ್ಕೋಬೋದು. ಈಗ ಅಡುಗೆ ಮನೆಗೆ ಹೋದ ತಕ್ಷಣ ಉಂಡಿ ಇರಬೇಕು. ಆ ಉಂಡಿಗೆ ನೀವು ಪ್ರತಿದಿನ ಸ್ನಾನ ಮಾಡ್ಕೊಂಡು ಹೋದ ತಕ್ಷಣ ಅಡುಗೆ ಎಲ್ಲ ಮಾಡ್ತೀರಲ್ಲ, ಆಗ ಪ್ರತಿದಿನ ಒಂದು ಅಂದರೆ ರೂಢಿ ಥರ ಮಾಡ್ಕೊಬಿಡಿ. ಪ್ರತಿದಿನ 50 ರೂಪಾಯಿ ಎತ್ತಿ ಆ ಉಂಡಿಗೆ ಹಾಕ್ಬಿಡ್ಬೇಕು, ಪ್ರತಿದಿನ 50 ರೂಪಾಯಿ ಎತ್ತಿ ಆ ಉಂಡಿಗೆ ಹಾಕ್ಬಿಡ್ಬೇಕು. ಈಗ ನಾವು ಪ್ರತಿದಿನ ಏನಾದ್ರು ಒಂದು ಕೆಲಸ ಮನೇಲಿ ಪ್ರತಿದಿನ ಮಾಡೇ ಮಾಡ್ತೀವಲ್ವ, ಅದೇ ರೀತಿಯಲ್ಲಿ ನಾವು ಈ ಅಮೌಂಟ್ 50 ರೂಪಾಯಿ ಅಮೌಂಟನ್ನ ಪ್ರತಿದಿನ ನಾವು ಉಂಡಿಗೆ ಹಾಕೋದನ್ನು ಸಹ ಒಂದು ಕೆಲಸ ಅಂತಲೇ ಅಂದ್ಕೊಳ್ಳಿ. ಅಂದ್ಕೊಂಡು ಮರೀದೆ ನೀವು ಪ್ರತಿದಿನ ಒಂದು 50 ರೂಪಾಯಿನ ಉಂಡಿಗೆ ಹಾಕಿ ಹಾಕಿ ಇಟ್ಬಿಡಿ. ಅದೇ ಮೆಥಡಲ್ಲಿ ಅಂದರೆ ಫ್ರೆಂಡ್ಸ್, ಅದೇ ರೀತಿಯಲ್ಲೇ ನೀವು 50 ರೂಪಾಯಿ 50 ರೂಪಾಯಿನ 11ನೇ ತಾರೀಕಿಂದ 20ನೇ ತಾರೀಕು ತನಕನೂ ಮತ್ತು ಅದೇ 50 ರೂಪಾಯಿ 50 ರೂಪಾಯಿನ ಪ್ರತಿದಿನ ಉಂಡಿಗೆ ಹಾಕೋದ್ರಿಂದನೂ ಒಂದು 500 ರೂಪಾಯಿ ನೋಡ್ಬೋದು. ಸೇಮ್ ಅದೇ ರೀತಿಯಲ್ಲೇ 21ನೇ ತಾರೀಕಿಂದ 30ನೇ ತಾರೀಕು ತನಕನೂ ನೋಡಿ 50 ರೂಪಾಯಿ 50 ರೂಪಾಯಿನ ಸೇಮ್ ಅದೇ ಮೆಥಡಲ್ಲೇ ನೀವು ಒಂದು 10 ಮತ್ತು 10 ದಿನ ಅಂದರೆ ತಿಂಗಳಿಗೆ 30 ದಿನ ಅಲ್ವಾ, 30 ದಿನದಲ್ಲಿ 10 ದಿನ 10 ದಿನ 10 ದಿನ 30 ದಿನವೂ ಸಹ ನೀವು 50 ರೂಪಾಯಿ 50 ರೂಪಾಯಿನ ನೀವು ಉಂಡಿಗೆ ಹಾಕೋದ್ರಿಂದ ತಿಂಗಳಿಗೆ ಎಷ್ಟಾಗುತ್ತೆ ಹೇಳಿ? 1,500 ಆಗುತ್ತೆ, 1500. ನೋಡಿ, ಇದು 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 ಮೂರನ್ನು ಪ್ಲಸ್ ಮಾಡ್ಕೊಳ್ಳಿ. ಪ್ಲಸ್ ಮಾಡಿಕೊಂಡಾಗ ನಮಗೆ ಒಂದು ಮಂತಿಗೆ 1,500 ಆಗುತ್ತೆ. ನೋಡಿ, ಒಂದು ಮಂತಿಗೆ 1,500 ರೂಪಾಯಿ ಆಯಿತು. ಅದನ್ನೇ ನೀವು ಸೇವ್ ಮಾಡಿಕೊಂಡ್ರೆ ಅದೇ ರೀತಿ ಮಂತ್ಲಿ ಮಂತ್ಲಿ 1,500 1,500 1,500 ಆ ರೀತಿ ಮಾಡ್ಕೊತಾ ಬಂದರೆ ನೀವು ಒಂದು ವರ್ಷಕ್ಕೆ ಎಷ್ಟಾಯಿತು? 18,000. ನೋಡಿ, 18,000 ಏನು ಚಿಕ್ಕ ಅಮೌಂಟಾ? ಇಲ್ಲ ಅಲ್ವಾ? ನೋಡಿ, ಒಂದು ವರ್ಷಕ್ಕೆ 18,000 ಆದರೆ ನೋಡಿ, ನೆಕ್ಸ್ಟು 2 ವರ್ಷಕ್ಕೆ ಎಷ್ಟಾಯಿತು? 2 ವರ್ಷಕ್ಕೆ 36,000, 3 ವರ್ಷಕ್ಕೆ 54,000. ನೋಡಿ ಫ್ರೆಂಡ್ಸ್, ಇದೆಲ್ಲ 36,000, 54,000, ಇದೆಲ್ಲ ಚಿಕ್ಕ ಅಮೌಂಟಾ? ನೋಡಿ, ಈಗ ನಾವು ಹೊರಗಡೆ ಎಲ್ಲ ಹೋಗಿ ನಾವು ಅದಕ್ಕೆ ಇದಕ್ಕೆ ಅಂತ 50 ರೂಪಾಯಿನ ಎಲ್ಲೋ ಖರ್ಚು ಮಾಡಿಬಿಡ್ತೀವಿ. ಅದ್ರ ಬದಲು ನೀವು ಖರ್ಚು ಮಾಡ್ತೀರಲ್ವ, ಅದೇ ಮೈಂಡಲ್ಲೇ ಇಟ್ಕೊಳ್ಳಿ. ಒಂದು 50 ರೂಪಾಯಿನ ಎತ್ಕೊಂಡು ಉಂಡಿಗೆ ಹಾಕ್ಬಿಡಿ. ಉಂಡಿಗೆ ಹಾಕ್ಬಿಟ್ಟ ತಕ್ಷಣ ನೀವೇನು ಅನ್ಕೋಬೇಕು ಮನಸ್ಸಲ್ಲಿ, ಅಯ್ಯೋ 50 ರೂಪಾಯಿ ಎಲ್ಲೋ ಖರ್ಚು ಮಾಡಿಬಿಟ್ಟೆ ಬಿಡು, ಅದು ಹೋಯ್ತು ಬಿಡು, ಇಲ್ಲ ಬಿಡೋದು ಅಂತಲೇ ಅಂದ್ಕೊಳ್ಳಿ. ಅಂತಲೇ ಅಂದ್ಕೊಂಡು ನೀವು ಉಂಡಿಗೆ ಹಾಕಿರೋ ಅಮೌಂಟನ್ನ ಮರ್ತು ಬಿಡಬೇಕು.
ಇವತ್ತು ಎದ್ದಿದ್ದೀನಿ, ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ, ಪೂಜೆ ಗೀಜೆ ಎಲ್ಲ ಆಯಿತು, ಹೋಗಿ ಉಂಡಿಗೆ ಹಾಕ್ಬಿಡಿ 50 ರೂಪಾಯಿನ. ಪ್ರತಿದಿನ ನೀವು ಹಾಗೆ ಮಾಡ್ಕೊಂಡು ಬನ್ನಿ. ಆಮೇಲೆ ನಿಮ್ಮ ಮೈಂಡಲ್ಲಿ ಅನ್ಕೋಬೇಕು, ಅಲ್ಲಿ ಸೇವ್ ಮಾಡ್ತಾಯಿದ್ದೀನಿ ಅನ್ನೋದನ್ನೇ ನೀವು ಮರ್ತೋಗ್ಬಿಡ್ಬೇಕು. ನೀವು ಮರೀಲಿಲ್ಲ ಅಂತಂದರೆ, ಈಗ ಮನೆ ಹತ್ರ ಏನಾರು ಥಿಂಗ್ಸ್ಗಳು ಬರೋದಾದರೂ ಆಗಲಿ, ಇಲ್ಲ ಒಂದು ಬಟ್ಟೆನೇ ಬರೋದಾಗಲಿ, ಇಲ್ಲ ಏನೇ ಒಂದು ವಸ್ತುನೇ ಬರೋದ್ರಿಂದ ನಿಮ್ಗೆ ಏನು ಅನಿಸ್ಬಿಡುತ್ತೆ ಗೊತ್ತಾ? ಸೇವಿಂಗ್ ಮಾಡ್ತಾಯಿದ್ದೀನಲ್ಲ, ಅಮೌಂಟ್ ಇಟ್ಕೊಂಡಿದ್ದೀನಲ್ಲ, ತಗೊಬಿಡೋಣ ತಗೊಬಿಡೋಣ, ಖರ್ಚು ಮಾಡಿಬಿಡೋಣ ಅಂತಲೇ ಅನಿಸ್ತಾ ಇರುತ್ತೆ. ನೀವು ನಿಮ್ಮ ಮನಸ್ಸನ್ನ ಗಟ್ಟಿ ನಿರ್ಧಾರ ಮಾಡ್ಕೋಬೇಕು. ಮನೆ ಹತ್ರ ಏನೇ ಬಂದರೂ ಸಹ, ಅವಶ್ಯಕತೆ ಇದ್ರೂ ಸಹ ನೀವು ಆ ಉಂಡಿಗೆ ಒಂದು ಸಲ ಹಾಕಿದ್ಮೇಲೆ ಮತ್ತೆ ಅದನ್ನು ನೀವು ತೆಗಿಯೋಕ್ಕೆ ಹೋಗಬಾರ್ದು. ಎಂಥ ಪ್ರಾಬ್ಲಮ್ ಬಂದರೂ, ಎಂಥ ಸನ್ನಿವೇಶ ಬಂದ್ರೂ ಸಹ ನೀವು ಉಂಡಿಗೆ ಒಂದು ಸಲ ಹಾಕಿದ್ಮೇಲೆ ಮತ್ತೆ ಆ ಅಮೌಂಟನ್ನು ನೀವು ತೆಗಿಯೋಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ಈ ರೀತಿ ನೀವು ಗಟ್ಟಿ ನಿರ್ಧಾರ ಮಾಡಿಕೊಂಡಾಗಲೇ ನೀವು ಈ ದೊಡ್ಡ ದೊಡ್ಡ ಅಮೌಂಟ್ಗಳನ್ನ ನೋಡೋಕ್ಕಾಗೋದು. ನೋಡಿ, ನಾವು ಬರೀ 50 ರೂಪಾಯಿ ಪ್ರತಿದಿನ ನಾವು ಬರೀ 50 ರೂಪಾಯಿನ ಸೇವ್ ಮಾಡ್ಕೊಂಡು ಬರೋದ್ರಿಂದಲೇ ನಾವು ಇಷ್ಟು ಅಮೌಂಟನ್ನ ನೋಡ್ತೀವಿ ಅಂತಂದಮೇಲೆ ಯಾಕೆ ಸೇವ್ ಮಾಡೋಕ್ಕಾಗಲ್ಲ ಹೇಳಿ? ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದಲ್ವಾ? ಹಾಗಾಗಿ ನೋಡಿ, ಅದನ್ನೇ ನೀವು 2 ವರ್ಷಕ್ಕೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನಂತಂದರೆ, ಆದಷ್ಟು ಮನೆಯಲ್ಲಿ ಹೆಣ್ಮಕ್ಳು ಅಮೌಂಟನ್ನ ಸೇವ್ ಮಾಡ್ತಾಯಿದ್ದರೆ ಯಾರಿಗೂ ಅದನ್ನು ನೀವು ತಿಳ್ಸೋಕೆ ಹೋಗಬೇಡಿ. ಅಂದರೆ ನಿಮ್ಮ ತಂದೆ ತಾಯಿಗಳಿಗೂ ಆಗಿರ್ಬೋದು, ಇಲ್ಲ ನಿಮ್ಮ ಹಸ್ಬೆಂಡ್ಗೆ ಆಗಿರ್ಬೋದು, ಯಾರಿಗೂ ಸಹ ಅದನ್ನ ನೀವು ತಿಳಿಸ್ದೇನೆ ಅದನ್ನು ಆದಷ್ಟು ನೀವು ಗುಟ್ಟಾಗಿ ಇಟ್ಕೊಂಡು ಬರೋದ್ರಿಂದ ಅದು ತುಂಬಾ ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಹಸ್ಬೆಂಡ್ಗೂ ಸಹ ನೀವು ಸೇವ್ ಮಾಡಿದ್ದೀನಿ ಅಮೌಂಟ್ ಅಂತ ಹೇಳೋಕೆ ಹೋಗಬೇಡಿ. ಆದಷ್ಟು ಅದನ್ನು ನೀವು ನಿಮ್ಮಲ್ಲೇ ಇಟ್ಕೊಳ್ಳಿ. ಅದು ಅಂದರೆ ಲಕ್ಷ್ಮಿ ಅಂದರೆ ಫ್ರೆಂಡ್ಸ್, ಅದು ಲಕ್ಷ್ಮಿ ಹಣ ಲಕ್ಷ್ಮಿ ಅಲ್ವಾ? ಆ ಲಕ್ಷ್ಮಿ ನಾವು ಯಾರ ಹತ್ರನೂ ಸೇವ್ ಮಾಡ್ದಂಥ, ನಾವು ಅಮೌಂಟ್ ಸೇವ್ ಮಾಡ್ತಾಯಿದ್ದೀವಿ ಅಂತ ಯಾರಿಗೂ ಹೇಳ್ದೇ ನಾವು ಮನಸ್ಸಲ್ಲೇ ಇಟ್ಕೊಂಡು ನಾವು ಅಮೌಂಟನ್ನ ಸೇವ್ ಮಾಡ್ಕೊಂಡು ಬರೋದ್ರಿಂದ ಲಕ್ಷ್ಮೀ ತಾಯಿ ಖರ್ಚಾಗಿ ಅದು ಹೋಗಲ್ವಂತೆ. ಆದಷ್ಟು ನಮ್ಮ ಹತ್ರನೇ ಅದು ತುಂಬ್ತಾ ತುಂಬ್ತಾನೆ ಹೋಗುತ್ತಂತೆ. ಇದನ್ನ ನಾನು ಯಾವುದೋ ಒಂದು ಇದರಲ್ಲಿ ಕೇಳಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಅಂದರೆ ಅಮೌಂಟು ಅದು ಯಾರಿಗೂ ಹೇಳ್ದೇ ನಾವು ಸೇವ್ ಮಾಡಿಕೊಂಡು ಅಮೌಂಟನ್ನ ಬರೋದ್ರಿಂದ ಲಕ್ಷ್ಮೀ ದೇವಿ ಬೆಳೀತಾ ಬೆಳೀತಾನೆ ಹೋಗ್ತಾರಂತೆ. ಅಂದರೆ ಅಮೌಂಟು ಅಂದರೆ ದುಡ್ಡು ನಮ್ಮ ಹತ್ರ ಜಾಸ್ತಿ ಜಾಸ್ತಿ ಆಗ್ತಾನೆ ಹೋಗುತ್ತಂತೆ. ಸೇವಿಂಗ್ ಮಾಡಿದ ಅಮೌಂಟು ಯಾವುದೇ ಕಾರಣಕ್ಕೂ ಅದು ಖರ್ಚಾಗಲ್ವಂತೆ. ಹಾಗಾಗಿ ನೀವು ದಯವಿಟ್ಟು ನೀವು ಎಷ್ಟೇ ಅಮೌಂಟನ್ನ ಸೇವ್ ಮಾಡಿಕೊಂಡ್ರೂ ಸಹ ಅದು ನಿಮ್ಮಲ್ಲೇ ಇಟ್ಕೊಳ್ಳಿ. ನಿಮ್ಮ ಹಸ್ಬೆಂಡ್ಗಾದರೂ ಆಗಲಿ, ಇಲ್ಲ ಫ್ರೆಂಡ್ಸ್ಗಳಿಗಾದರೂ ಆಗಲಿ, ಇಲ್ಲ ಅಪ್ಪ ಅಮ್ಮಂಗಾದರೂ ಆಗಲಿ, ಇಲ್ಲ ಅಕ್ಕ ತಂಗಿಗಾದರೂ ಆಗಲಿ, ಯಾವ ಸಂಬಂಧಿಕರಿಗೂ ಸಹ ನೀವು ಹೇಳೋಕ್ಕೆ ಹೋಗಬೇಡಿ. ಯಾಕೆ ಅಂತೇಳಿದ್ರೆ ನೀವು ಹೇಳೋದ್ರಿಂದ ಸುಮ್ಮನೆ ನಿಮಗೇ ಪ್ರಾಬ್ಲಮ್ ಆಗುತ್ತೆ. ಪ್ರಾಬ್ಲಮ್ ಅಂತ ಹೇಳಿದ್ರೆ ನೀವೇನೋ ಈಗ ಖುಷಿ ಖುಷಿಯಾಗಿ ಹಿಂಗೆ ಸೇವ್ ಮಾಡ್ತಾಯಿದ್ದೀನಿ ಹಾಗೆ ಹೀಗೆ ಅಂತ ಖುಷಿಯಾಗಿ ಹೇಳ್ಕೊಬಿಡ್ತೀರ. ಆದರೆ ಆ ಅಮೌಂಟು ಒಂದು ಟೈಮಲ್ಲಿ ನೀವು ತೆಗೆಯುವಂತಹ ಒಂದು ಪರಿಸ್ಥಿತಿ ಬಂದುಬಿಡುತ್ತಂತೆ. ಅಂದರೆ ನೀವು ಸೇವ್ ಮಾಡ್ಕೊಂಡಿರ್ತೀರಲ್ವ, ಅದು ನೀವು ಫುಲ್ ಕಂಪ್ಲೀಟಾಗಿ ಸೇವ್ ಮಾಡೋದ್ರ ಮಧ್ಯದಲ್ಲೇ ನೀವು ಆ ಅಮೌಂಟನ್ನ Save ಮಾಡಿದಂಥ ಅಮೌಂಟ್ನೇ ತೆಗೆದುಬಿಡಬೇಕು, ಆ ರೀತಿ ಪರಿಸ್ಥಿತಿ ಬಂದ್ಬಿಡುತ್ತಂತೆ. ಹಾಗಾಗಿ ಆದಷ್ಟು ನೀವು ಸೇವ್ ಮಾಡಿಕೊಂಡಂತಹ ಅಮೌಂಟನ್ನು ನೀವು ಯಾರಿಗೂ ತಿಳಿಸ್ದೇನೆ ಮನೆಯಲ್ಲಿ ಆದಷ್ಟು ಅದನ್ನು ನಿಮ್ಮಲ್ಲೇ ಇಟ್ಕೊಂಡು ಪ್ರತಿದಿನ ನೀವು ಅದೇ ರೀತಿಯಲ್ಲಿ ನೀವು ಸೇವ್ ಮಾಡ್ಕೊಂಡು ಹೋಗೋದ್ರಿಂದ ನೋಡಿ ನಿಮ್ಮ ಕೈಲಿ ಒಂದು ಒಳ್ಳೆ ದೊಡ್ಡ ಅಮೌಂಟೇ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, 2 ವರ್ಷಕ್ಕೆ 36,000 ಆಯಿತು, ಅದೇ 3 ವರ್ಷಕ್ಕೆ 54,000, ಅದೇ 4 ವರ್ಷಕ್ಕೆ 72,000, ಅದೇ 5 ವರ್ಷಕ್ಕೆ ಹಾಗೆಯೇ ನೋಡಿ ನೆಕ್ಸ್ಟ್ ಅದೇ 5 ವರ್ಷಕ್ಕೆ ನೋಡಿ 90,000ನೇ ನೀವು ರೀಚ್ ಮಾಡಿದ್ರಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಯಾವ ಯಾವ ಹೆಣ್ಮಕ್ಳಾದ್ರೂ ಅಷ್ಟೇ ಫ್ರೆಂಡ್ಸ್, ಅವ್ರಿಗೆ ಒಂದು ಗುರಿ ಅನ್ನೋದಿರಬೇಕು. ಒಂದು ಗುರಿ ಟಾರ್ಗೆಟ್ ಅಂತ ಇದ್ರೇ ನೀವು ಸಾಧನೆ ಮಾಡೋಕ್ಕಾಗೋದು, ನೀವು ಲೈಫಲ್ಲಿ ಗೆಲ್ಲೋಕ್ಕಾಗೋದು ಫ್ರೆಂಡ್ಸ್. ಈಗ ನನಗೆ ಈಗ ಎಕ್ಸಾಂಪಲ್ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಈಗ ನನಗೆ ನೆಕ್ಲೆಸ್ ತೊಗೋಬೇಕು ಅಂತ ಆಸೆ ಇರುತ್ತೆ. ಆ ನೆಕ್ಲೆಸ್ ತೊಗೋಬೇಕು ತೊಗೋಬೇಕು ಅಂತಲೇ ಸುಮ್ಮನೆ ಬಾಯಿ ಮಾತಲ್ಲೇ ಅಂದ್ಕೊಂಡು ಹೋದರೆ ನೆಕ್ಲೆಸ್ ಬರುತ್ತಾ ನನಗೆ? ಇಲ್ಲ ಅಲ್ವಾ ಫ್ರೆಂಡ್ಸ್. ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು, ಆದರೆ ರಿಯಲ್ ಲೈಫಲ್ಲೂ ನನಗೂ ಆ ಟಾರ್ಗೆಟ್ ಇದೆ. ಹಾಗಾಗಿ ನಾನು ಎಕ್ಸಾಂಪಲ್ ಆಗಿ ನಾನು ನಿಮಗೆ ಇದನ್ನ ಈ ವಿಷಯನ ತಿಳಿಸ್ತಾ ಇದ್ದೀನಿ. ಈಗ ನಾನು ಬರೀ ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊಂಡೇ ಇದ್ದರೆ ಅದು ಬರುತ್ತಾ ನನಗೆ? ಇಲ್ಲ ಅಲ್ವಾ. ಅದನ್ನ ನಾನು ರೀಚ್ ಮಾಡಬೇಕು ಅಂದರೆ ನಾನು ಕಷ್ಟಪಟ್ಟು ಅಮೌಂಟನ್ನ ಸೇವಿಂಗ್ ಮಾಡಬೇಕು. ಪ್ರತಿಯೊಂದರಲ್ಲೂ ನಾನು ಉಳಿಸಿ, ಪ್ರತಿಯೊಂದರಲ್ಲೂ ಉಳಿಸ್ಕೊಂಡು ನಾನು ಅಮೌಂಟನ್ನ ಈಗ ಮನೆಗೆ ಹಸ್ಬೆಂಡ್ ಕೊಟ್ಟಂತಹ ದುಡ್ಡಲ್ಲಿ ನಾನು ಉಳಿಸ್ಕೊಂಡು ಎಲ್ಲ ದುಡ್ಡನ್ನು ಸೇರಿಸ್ಕೊಂಡು ನಾನು ಮಾಡಿದ್ರೆ ಮಾತ್ರ ಅಲ್ವಾ ನಾನು ಆ ಒಂದು ಗುರಿನ ನಾನು ತಲುಪೋಕ್ಕಾಗೋದು, ಆ ಒಂದು ಗೋಲನ್ನ ನಾನು ಮುಟ್ಟೋಕ್ಕಾಗೋದು, ಆ ಒಂದು ಇದನ್ನು ನಾನು ಅಂದರೆ ಆ ಒಂದು ನೆಕ್ಲೆಸ್ನ ನಾನು ತೊಗೊಳಕ್ಕಾಗೋದು. ಹಾಗಾಗಿ ಫ್ರೆಂಡ್ಸ್, ನೀವು ಎಷ್ಟೇ ಸೇವ್ ಮಾಡಿದಂತಹ amount ಇದ್ದರೂ ಸಹ ನೀವು ಯಾರಿಗೂ ಆ ಗುಟ್ಟನ್ನ ಬಿಟ್ಕೊಳ್ದೇ ನೀವು ಆದಷ್ಟು ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ದೊಡ್ಡ ಅಮೌಂಟೇ ನಿಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಮೆಥಡಲ್ಲಿ ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ಈ ಮೆಥಡಲ್ಲಿ ಫ್ರೆಂಡ್ಸ್ ಈ ಮನಿ ಸೇವಿಂಗ್ನ ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ನಿಮಗೆ ಈ ಒಂದು ಇದನ್ನು ನಾನು ನಿಮಗೆ ವಿಡಿಯೋ ಮಾಡಿ ನಾನು ಹಾಕಿರೋದು. ಏಕೆಂದರೆ ನನಗೂ ಒಂದು ನೆಕ್ಲೆಸ್ ತೊಗೋಬೇಕು ಅನ್ನೋ ಒಂದು ಗುರಿ ಇದೆ, ಆ ಗುರಿನ ತಲುಪಬೇಕು ಅಂತ ಹೇಳಿ ಈ ಒಂದು ಮೆಥಡಲ್ಲೇ ನಾನು ಮನಿ ಸೇವಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ಈ ಮೆಥಡಲ್ಲಿ ನಿಮಗೂ ಒಂದು ಮನಿ ಸೇವಿಂಗ್ ಆಗುತ್ತೆ ಮತ್ತು ನಿಮಗೂ ಇದು ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ಇದನ್ನ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಇನ್ನೊಂದು ಏನಂತ ಹೇಳಿದ್ರೆ, ದಯವಿಟ್ಟು ನನ್ನ ಎಲ್ಲ ಸಬ್ಸ್ಕ್ರೈಬು ಮತ್ತು ನನ್ನ ಎಲ್ಲ ವ್ಯೂವರ್ಸ್ಗಳಿಗೂ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ದಯವಿಟ್ಟು ವೀಡಿಯೋ ನೋಡಬೇಡಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋನ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸದಿಂದಲೇ ನಾವು ಫ್ರೆಂಡ್ಸ್ ನಾವು ಬೆಳಿಬೇಕು ಅಂತ ಅಂದರೆ ನಿಮ್ಮಿಂದನೇ ಫ್ರೆಂಡ್ಸ್. ನೀವು ಬೆಳೆಸಿದ್ರೇ ನಾವು ಬೆಳೆಯೋಕ್ಕಾಗೋದು.
ಮತ್ತು ದಯವಿಟ್ಟು ನಿಮಗೆ ನಮ್ಮ ವೀಡಿಯೋದಲ್ಲಿ ಏನೇ ಒಂದು ತಪ್ಪು ಕಂಡ್ರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಏಕೆಂದರೆ ನಾವು ಅದನ್ನು ತಪ್ಪನ್ನ ತಿದ್ಕೋಬೋದಲ್ವ. ಹಾಗಾಗಿ ಮತ್ತು ನಿಮಗೇನಾದ್ರು ಖುಷಿ ಆದರೆ ನಮ್ಮ ಹತ್ರ ಹಂಚ್ಕೊಳ್ಳಿ ಫ್ರೆಂಡ್ಸ್. ನಮಗೂ ಒಬ್ಬರು ನಮಗೂ ನಮ್ಮನ್ನೂ ಇಷ್ಟಪಡೋರಿದ್ದಾರೆ, ನಮಗೂ ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ನಮ್ಮ ಚಾನಲ್ನು ನೋಡ್ತಾರೆ ಅಂತಂದರೆ ನಮಗೆ ಎಷ್ಟು ಖುಷಿಯಾಗುತ್ತಲ್ವ. ಈಗ ನನಗೆ ತಗೊಳ್ಳಿ, ನನಗೆ ನನ್ನ ಸಬ್ಸ್ಕ್ರೈಬ್ ಅಂತಂದರೆ ನನಗೆ ನಿಜವಾಗ್ಲೂ ನನ್ನ ದೇವ್ರುಗಳು ಅಂತಲೇ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮಿಂದಲೇ ನಾವು ಫ್ರೆಂಡ್ಸ್. ಏಕೆಂದರೆ ನೀವು ಕೊಡುವಂತಹ ಒಂದು ಚಾನ್ಸಿಂದಲೇ ನಾವು ಪ್ರತಿಯೊಂದನ್ನು ಮಾಡೋಕ್ಕಾಗೋದು, ಪ್ರತಿಯೊಂದನ್ನು ನಾವು ಮುಂದೆ ಬರೋಕ್ಕಾಗೋದು. ಈಗ ನೀವು ನಮ್ಮ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ಚಾನಲ್ನ ನೀವು ಎಲ್ಲೂ ಸ್ಕಿಪ್ ಮಾಡ್ದೇ, ಅಂದರೆ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡು ತನಕ ನೀವು ನೋಡಿದ್ರೇ ಪ್ರತಿಯೊಂದು ನಿಮ್ಗೆ ಗೊತ್ತಾಗುತ್ತಲ್ವ. ನೀವು ನೋಡಿದ್ರೆ ನಮಗೆ ಖುಷಿಯಾಗುತ್ತೆ. ನಮಗೂ ಈಗ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೇನು ಅನ್ಸುತ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ನನ್ನ ಸಬ್ಸ್ಕ್ರೈಬರ್ಸು ನನ್ನವರು, ನನ್ನ ಜನ, ನನ್ನ ಬಂಧು, ನನ್ನ ಬಳಗ, ನನ್ನವರು, ಅವರೆಲ್ಲ ನನ್ನವರು, ನನ್ನನ್ನು ಇಷ್ಟಪಡ್ತಾರೆ, ನನ್ನವರು ಅವರೆಲ್ಲ ನನಗೋಸ್ಕರ ಕಮೆಂಟ್ ಮಾಡ್ತಾರೆ, ನನಗೆ ಕಮೆಂಟ್ ಮಾಡ್ತಾರೆ, ನಾನು ಅದಕ್ಕೆ ಉತ್ತರ ಕೊಡಬೇಕು, ಅವರೆಲ್ಲ ನನ್ನವರು ಅನ್ನೋದು ನಮಗೆ ಬರುತ್ತಲ್ವ. ನೀವು ಒಂದು ಚೆನ್ನಾಗಿದೆ ಅಂತ ಮಾಡಿದ್ರೂ, ಚೆನ್ನಾಗಿಲ್ಲ ಅಂತ ಮಾಡಿದ್ರೂ ನನಗಂತೂ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ನಾನು ಬೆಳಿಗ್ಗೆ ಎದ್ದ ತಕ್ಷಣವೇ ನಾನು ಫಸ್ಟು ನೋಡೋದೇ ನನ್ನ ಮೊಬೈಲ್ನ, ಎಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಎಷ್ಟು ಕಮೆಂಟ್ಸ್ಗಳು ಬಂದಿರುತ್ತೆ ಅಂತ ದಯವಿಟ್ಟು ನನಗೆ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ತಿಳಿಸ್ಕೊಡಿ ದಯವಿಟ್ಟು ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಕಮೆಂಟ್ ಮಾಡಿ, ನನ್ನ ಹತ್ರ ಮಾತಾಡಿ. ನಿಮ್ಮ ಕಮೆಂಟ್ಗೋಸ್ಕರನೇ ನಾನು ಕಾಯ್ತಾ ಇರ್ತೀನಿ. ನಾನು ಎದ್ದ ತಕ್ಷಣ ಫಸ್ಟು ಸಬ್ಸ್ಕ್ರೈಬ್ ಆಗಿದ್ದೀರೋ ಇಲ್ವೋ ಅಂತ ನಾನು ನೋಡಲ್ಲ, ಫಸ್ಟು ನಾನು ನೋಡೋದೇ ಕಮೆಂಟ್ಗಳನ್ನ ಫ್ರೆಂಡ್ಸ್. ಏನು ಕಮೆಂಟ್ ಬಂದಿದೆ, ಏನಂತ ಮಾಡಿದ್ದಾರೆ, ನನ್ನ ಪ್ರೀತಿ, ನನ್ನ ಜನ, ನನ್ನ ಬಂಧು ಬಳಗ, ನನ್ನ ಫ್ರೆಂಡ್ಸ್ಗಳು ಅಂತ ನಾನು ಫಸ್ಟು ಎದ್ದ ತಕ್ಷಣ ನನ್ನ ಮೊಬೈಲ್ನ ನೋಡೋದೇ ಕಮೆಂಟ್ಸಲ್ಲಿ ಫ್ರೆಂಡ್ಸ್. ನಮ್ಮ 3 ಜನ ಇದ್ದಾರೆ ಫ್ರೆಂಡ್ಸ್, 3 ಜನ ನನಗೆ ಎಷ್ಟು ಚೆನ್ನಾಗಿ ಕಮೆಂಟ್ಸ್ ಮಾಡ್ತಾರೆ. ಅವ್ರು ಮಾಡಿದಾಗ ನನಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ನನಗೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ನನಗೋಸ್ಕರ ಇಷ್ಟೆಲ್ಲ ಕಮೆಂಟ್ಸ್ ಮಾಡ್ತಾರಾ, ಈ ಥರ ಎಲ್ಲ ಮಾಡ್ತಾರಾ, ನನ್ನನ್ನು ಇಷ್ಟಪಡ್ತಾರಾ ಇವರೆಲ್ಲ ಅಂತ ನನಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ನಾನು ಯಾವ ರೀತಿ ಹೇಳಬೇಕು ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ನನ್ನ ಸಬ್ಸ್ಕ್ರೈಬರ್ಸು ನನ್ನನ್ನು ಇಷ್ಟಪಡ್ತಾರೆ, ನನಗೋಸ್ಕರ ಕಮೆಂಟ್ ಮಾಡ್ತಾರೆ, ನನ್ನ ವೀಡಿಯೋ ನೋಡ್ತಾರೆ ಅಂತಂದರೆ ನನಗೆ ತುಂಬ ತುಂಬಾ ಖುಷಿ ಆಗುತ್ತೆ, ನನ್ನ ಕೈಲಿ ಹೇಳ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟೊಂದು ಖುಷಿ ಆಗುತ್ತೆ. ನಾನು ಕೊನೆಯ ತನಕ, ನಾನು ಇರೋ ತನಕನೂ ನಾನು ನಿಮಗೆ ಚಿರಋಣಿ ಆಗಿರ್ತೀನಿ ಫ್ರೆಂಡ್ಸ್. ನಾನೆಲ್ಲ ಸಬ್ಸ್ಕ್ರೈಬರ್ಸ್ಗೂ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ನನಗೆ ನಿಮ್ಮ ಹತ್ರ ಮಾತಾಡಬೇಕು, ನಿಮ್ಮನ್ನು ನೋಡಬೇಕು ಅನ್ನೋ ಆಸೆ ಇದೆ. ದಯವಿಟ್ಟು ನಂಗೆ ಕಮೆಂಟ್ ಮೂಲಕ ನಾನು ಸರಿಯಾಗಿದ್ದರೆ ಸರಿ, ತಪ್ಪಿದರೆ ತಪ್ಪು ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಮತ್ತು ಕಮೆಂಟ್ ಮಾಡೋದ್ರಿಂದ ನಮಗೇನು ಅನ್ಸುತ್ತೆ ಗೊತ್ತಾ, ನನ್ನ ಜನ ಇದ್ದಾರೆ, ನನ್ನ ಪ್ರೀತಿ ಮಾಡುವಂಥ ಜನ ಇದ್ದಾರೆ, ನನ್ನ ಫ್ರೆಂಡ್ಸ್ಗಳಿದ್ದಾರೆ, ನನಗೋಸ್ಕರ ಕಾಯ್ತಾ ಇರ್ತಾರೆ, ನಾನು ಅವ್ರಿಗೆ ವೀಡಿಯೋ ಮಾಡಾಕಬೇಕು ಅನ್ನೋ ಇಂಟ್ರೆಸ್ಟು ಸಹ ನಮಗೆ ಜಾಸ್ತಿನೇ ಬರುತ್ತೆ. ಏನೂ ಸಬ್ಸ್ಕ್ರೈಬ್ ಆಗ್ತಾನೆ, ಏನೂ ಕಮೆಂಟ್ ಬರದೆ ಹೋದರೆ ಏನನ್ಸುತ್ತೆ ಗೊತ್ತಾ, ನಿಮ್ಗೆ ಯಾರೂ ಲೈಕ್ ಮಾಡಲ್ಲ, ನಮ್ಮನ್ನು ಯಾರೂ ಇಷ್ಟಪಡಲ್ಲ, ಇನ್ನೇನಕ್ಕೆ ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ದಯವಿಟ್ಟು ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕನೂ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ. ನಿಮ್ಮ ಸಪೋರ್ಟಿಂದಲೇ ನಾವು ಮುಂದೆ ಬರೋಕ್ಕಾಗೋದು. ಹಾಗಾಗಿ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿ ತನಕ take care, bye friends, thank you friends.